Hi friends, welcome back to my channel. Friends, ನಾನು ಹದಿನೈದು ಬ್ಲೌಸು ಸ್ಟಿಚ್ ಮಾಡಿದೆ ಅಂತ ಹೇಳಿದ್ನಲ್ಲ, ಈ ರೀತಿ Princecutcut ಕೊಟ್ಬಿಟ್ಟು ಹದಿನೈದು ಹದಿನಾಲ್ಕು ಬ್ಲೌಸು ಹದಿನಾಲ್ಕು ಬ್ಲೌಸ್ ಸ್ಟಿಚ್ ಮಾಡಿದೆ ಅಂದರೆ ಯಾವ ರೀತಿ ಸಿಂಪಲ್ಲಾಗಿ ಕಟಿಂಗ್ ಮಾಡಿದ್ದೀನಿ, ಹಾಗೆ ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನೇ ಯಾವ ರೀತಿ ಕಟ್ ಮಾಡಿದೆ, ನಿಮ್ಗೇನಾದರೂ ಈ ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ಡಿಗ್ರಿ ಅವರು ಹುಡುಗಿಯರಿಗೆ ಯಾವ ರೀತಿ ಬ್ಲೌಸನ್ನು ಸಿಂಪಲಾಗಿ ಸ್ಟಿಚ್ ಮಾಡ್ಬೋದು ಅಂತ. ಈ ರೀತಿ ಸಿಂಪಲ್ ಕಟಿಂಗ್ ಸ್ಟಿಚಿಂಗು ಇದ್ದಾಗ ಬೇಗ ಮುಗಿಯುತ್ತೆ. ಈ ಬ್ಲೌಸು ಅಷ್ಟೇ ಪರ್ಫೆಕ್ಟಾಗಿ ನೀಟಾಗಿ ಕೂರ್ತಾ ಇತ್ತು. ನಾವು ಒಬ್ಬರು ಸ್ಟೂಡೆಂಟಿಗೆ ಹಾಕಿ ನೋಡಿದ್ವಿ, ತುಂಬ ನೀಟಾಗಿ ಕೂರ್ತಾ ಇತ್ತು, ತುಂಬ ಖುಷಿ ಆಯಿತು. ಅವ್ರಿಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಂತ ಹೇಳಿದ್ರು. ಹಾಗೆ ನಾವು ಕಪ್ಸನ್ನು ಇಡೋದು ಕೇಳಿದ್ವಿ, ಅವ್ರಿಗೆ ಕಪ್ಸ್ ಎಲ್ಲ ಇಷ್ಟ ಇಲ್ವಂತೆ, ಹಾಗಾಗಿ ಕಪ್ಸ್ ಇಟ್ಟಿಲ್ಲ. ಇಲ್ಲ ಅಂದರೆ ಕಪ್ಸ್ ಸಹಿತ ಇಟ್ಕೋಬೋದು. ಈ ಬ್ಲೌಸನ್ನು ಯಾವ ರೀತಿ ಕಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ ಸಿಂಪಲ್ ಆಗಿ ನೋಡಿ. ನಿಮ್ಗೆ ಏನಾದರೂ ಲೆಹಂಗಕ್ಕಾದರೂ ಸಹಿತ ಈ ರೀತಿ ಸಿಂಪಲ್ ಆಗಿ ಬ್ಲೌಸನ್ನು ಕಟ್ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಈಗ ಕಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಈ ರೀತಿ ಬ್ಲೌಸು ಫ್ರಂಟಲ್ಲಿ ಯಾವುದೇ ಥರ ಬ್ಯಾಕ್ ಹುಕ್ಸ್ ಬಂದಿದೆ. ಇಲ್ಲೊಂದು ಶೋ ಬಟನ್ ಇಡ್ತೀನಿ, ಇಲ್ಲೊಂದು ಹುಕ್, ಇಲ್ಲಿ ಒಂದು ಮೂರು ಹುಕ್ಸ್ ಬರುತ್ತೆ. ಇವಾಗ ಯಾವ ರೀತಿ ಕಟಿಂಗ್ ಮಾಡೋದು ತುಂಬ ಈಸಿಯಾಗಿ ಅಂತೇಳಿ ನೋಡೋಣ. ಇದು ಕಪ್ಸ್ ಇಟ್ಕೊಂಡ್ರೆ ಹುಡುಗಿಯರಂತಾನೆ ಅಲ್ಲ, ಯಾರು ಬೇಕಾದರೂ ಹಾಕ್ಬೋದು, ಅಷ್ಟು ನೀಟಾಗಿ ಈ ಬ್ಲೌಸ್ ಕೂರತ್ತೆ. ಈಗ ಫಸ್ಟ್ನೇದಾಗಿ ನಾನು ಹದಿನಾಲ್ಕು ಮೀಟರ್ ಬಟ್ಟೆನೇ ತರಿಸಿದ್ದೆ. ಅದರಲ್ಲಿ ನೋಡಿ ಇನ್ನು ಲಾಸ್ಟ್ ಒಂದು ಬ್ಲೌಸ್ ಇದೆ, ಇಷ್ಟು ಉಳಿತಾ ಇದೆ. ಯಾಕಂದರೆ ನಾವೀಗ ಒಂದೊಂದೇ ಮೀಟ್ರ್ ಅಂತೇಳಿ ಅಂಗಡಿಯಲ್ಲಿ ತರಕ್ಕೆ ಹೋದ್ರೂ ಸಹಿತ ಒಂದೊಂದು ಮೀಟ್ರಲ್ಲಿ ನಾವು ಉಳಿಸೋಕ್ಕಾಗೋದಿಲ್ಲ. ಅದೇ ಈ ರೀತಿ ಒಟ್ಟಿಗೆ ತಂದಾಗ ಎಷ್ಟು ಮಿಕ್ಕತ್ತೆ ಅಂತೇಳಿ ನೋಡಿ. ಅಂದರೆ ನಾವು ಎಷ್ಟು ಬೇಕೋ ಎದೆ ಸುತ್ತಳತೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡ್ಬಿಟ್ಟು ಕಟಿಂಗ್ ಮಾಡ್ಬೋದು. ಫಸ್ಟಿಗೆ ನಾನು ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ತಾ ಇದ್ದೀನಿ. ಇದೇ ಫಸ್ಟು ನಾನು ಅಳತೆ ಮಾಡಿಕೊಂಡು ಬಂದು ಸ್ಟಿಚ್ ಮಾಡಿ, ಒಂದೇ ಅಳತೆದು ಇಬ್ಬರು ಹುಡುಗಿಯರಿದ್ರು, ಅದೇ ಸೇಮ್ ಅಳತೆನೇ ನಾನೀಗ ಕಟಿಂಗ್ ಮಾಡಿ ತೋರಿಸ್ತೀನಿ. ಮೈ ಉದ್ದನ ತಗೊಂಡಿದ್ದೀನಿ, ಎಲ್ಲ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದು ಬ್ಲೌಸು. ಬಾಡಿ ಮೆಜರ್ಮೆಂಟಲ್ಲಿ ಏನನ್ನು ಇಂಪಾರ್ಟೆಂಟ್ ಆಗಿ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ಬಾಡಿ ಮೆಜರ್ಮೆಂಟಲ್ಲಿ ನೀವು ಏನು ಇಂಪಾರ್ಟೆಂಟ್ ಆಗಿ ತಗೋಬೇಕು ಅಂದರೆ, ನಾವು ಎದೆ ಸುತ್ತಳತೆ ನೋಡ್ಕೊಂಡಿರ್ತೀವಲ್ಲ, ಇದರಲ್ಲಿ ಮೈ ಉದ್ದ ಬಂದ್ಬಿಟ್ಟು ಹದಿಮೂರು ಇಂಚಿದೆ, ಪ್ಲಸ್ ಒಂದು ಇಂಚು ಹದಿನಾಲ್ಕು ಇಂಚು. ಹಾಗೆ ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತ ಐದಿದೆ. ಮೂವತ್ತೈದನ್ನ ನಾವು ಫುಲ್ ರೌಂಡಿಂಗ್ ತಗೋಬೇಕು ಎದೆ ಸುತ್ತಳತೆ. ನನ್ನ ಚಾನಲಲ್ಲಿ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಸಹಿತ ಇದೆ. ಮೂವತ್ತೈದು ಅಂದರೆ ಅದನ್ನು ನಾಲ್ಕನೇ ಒಂದು ಭಾಗ ಮಾಡಬೇಕು. ಎಂಟು ಮುಕ್ಕಾಲು ಬರ್ತಾ ಇದೆ, ಎಂಟು ಮುಕ್ಕಾಲು ಒಂಬತ್ತೆ ಅಂತ ಇಟ್ಕೊಳ್ಳಿ, ಒಂಬತ್ತು ಹನ್ನೊಂದನ್ನ ನಾನು ತಗೋಬೇಕು. ಎದೆ ಸುತ್ತಳತೆ ಅನ್ನೋದು ಹನ್ನೊಂದು ಇಂಚಿಗೆ ಫುಲ್ ಈ ರೀತಿ ಒಂದೇ ಸಮವಾಗಿ ಇಟ್ಕೋಬೇಕು.
ಹನ್ನೊಂದು ಇಂಚು. ಅದನ್ನು ಈಗ ಕಟಿಂಗ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎದೆ ಸುತ್ತ ಅಳತೆನ ತಗೊಂಡಿದ್ದೀನಿ. ಈಗ ಈ ರೀತಿ ಕಟಿಂಗ್ ಮಾಡಿ. ನೀವು ಬಂಡಲ್ ಲೈನಿಂಗ್ ತಂದಾಗ ಈ ರೀತಿ ಟೆಕ್ನಿಕ್ ಯೂಸ್ ಮಾಡಿದ್ರೆ ಲೈನಿಂಗ್ ತುಂಬ ಸೇವ್ ಆಗುತ್ತೆ. ಯಾಕಂದರೆ ನಾನು ಸಹಿತ ಈ ರೀತಿ ಫಾಲೋ ಮಾಡಿದ್ದೀನಿ. ಈಗ ಉಳಿದಿರೋ ಎಕ್ಸ್ಟ್ರಾ ಲೈನಿಂಗನ್ನು ತೆಗೆದಿಡೋಣ. ನಾನು ನೋಡಿ ನಿಮಗೆ ಕರೆಕ್ಟಾಗಿ ಹೇಳ್ತೀನಿ ನೋಡಿ, ಮೈಯುದ್ದ ಅನ್ನೋದು ಹದಿಮೂರು ಇಂಚ್ ಬಂದಿದೆ, ಎದೆ ಸುತ್ತಳತೆ ಅನ್ನೋದು ಮೂವತ್ತೈದು, ಫುಲ್ ರೌಂಡಿಂಗೇ ನಾನು ಬರ್ಕೊಂಡಿದ್ದೀನಿ. ಅದನ್ನು ನಾಲ್ಕನೇ ಒಂದು ಭಾಗ ಮಾಡ್ತೀನಿ. ಸೊಂಟ ಮೂವತ್ತೊಂದು, ಸೊಂಟನೂ ಸಹಿತ ನಾಲ್ಕನೇ ಒಂದು ಭಾಗ ಮಾಡಬೇಕು. ತೋಳಿನ ಉದ್ದ ಹತ್ತು, ತೋಳಿನ ಅಗಲ ಬಂದ್ಬಿಟ್ಟು ಹತ್ತುವರೆ. ಅದನ್ನು ನೀವು ಟೇಪನ್ನು ಹತ್ತು ಬಂದಿದ್ರೆ ಈ ರೀತಿ ಮಡ್ಚ್ಬಿಟ್ಟು ತಗೊಬೇಕು, ಅಲ್ಲಿಗೆ ಐದು ಇಡಬೇಕು. ನಂತರ ಹಾರ್ಮೋಲ್ ರೌಂಡಿಂಗ್ ತಗೊಬೇಕು. ಅಂದರೆ ನೀವು ಯಾವ ಬಾಡಿ ಮೆಜರ್ಮೆಂಟ್ ತಗೊಳ್ತಾ ಇರ್ತೀರೋ ಅವ್ರದ್ದು ನೀವು ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಕಂಕ್ಳ ಹತ್ರ ಈ ರೀತಿ ತಗೋಬೇಕಾಗತ್ತೆ. ಇದು ಅರ್ಧನ ನಾವು ಇಡಬೇಕಾಗತ್ತೆ, ಅದು ಎಲ್ಲಿ ಅಂತ ನಾನು ಮುಂದೆ ಹೇಳ್ತೀನಿ. ಹಾಗೆ ಫ್ರಂಟ್ ಉದ್ದ ಬಂದ್ಬಿಟ್ಟು ಆರೂವರೆ, ಬ್ಯಾಕ್ ಉದ್ದ ಬಂದ್ಬಿಟ್ಟು ಹತ್ತು. ಈಗ ನೋಡಿ ನಾನು ಈ ರೀತಿ ಮಡ್ಚ್ಕೊಂಡಿದ್ದೀನಿ. ಇದನ್ನ ಈಗ ನಾವು ಮೈ ಉದ್ದನ ಫಸ್ಟ್ ನೋಡ್ಕೊಳ್ಳೋಣ. ಮೈ ಉದ್ದ ಬಂದ್ಬಿಟ್ಟು ಎಷ್ಟು ಬಂದಿದೆ ಅಂದರೆ ಹದಿಮೂರು ಇಂಚು ಪ್ಲಸ್ ಅದಕ್ಕೆ ಒಂದು ಇಂಚನ್ನು ಸೇರಿಸ್ಕೋಬೇಕು. ಪ್ಲಸ್ ಹದಿಮೂರು ಇಂಚು ಪ್ಲಸ್ ಒಂದು ಇಂಚು ಹದಿನಾಲ್ಕು ಇಂಚು. ಹದಿನಾಲ್ಕು ಇಂಚಿಗೆ ಈ ರೀತಿ ಗೆರೆ ಹಾಕೊಂಡ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಿಕೊಂಡು ಈ ರೀತಿ ಉಲ್ಟಾ ಮಾಡಿಕೊಂಡು ಇದನ್ನ ಹದಿನಾಲ್ಕು ಇಂಚಿಗೆ ಫ್ರಂಟು ಮತ್ತು ಬ್ಯಾಕು ಎರಡನ್ನು ಕಟ್ ಮಾಡಬೇಕು. ನೀವು ಇದರಲ್ಲೇ ಈ ರೀತಿ ಫೋಲ್ಡ್ ಮಾಡ್ತೀನಿ ಅಂದರೆ ಇದರಲ್ಲೇ ನೀವು ಒಂದೊಂದು ಇಂಚು ಎಕ್ಸ್ಟ್ರಾ ಜಾಸ್ತಿ ಬಿಟ್ಕೋಬೋದು. ನಾನು ಇದಕ್ಕೆ ಹಾಗೆ ಮಾಡಿಲ್ಲ, ನಾನು ಅಂದರೆ ಈ ರೀತಿ ಇಲ್ಲಿ ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಹಾಗೆ ಅದರಲ್ಲೇ ತಗೋ ನಾನು ಅದು ಇನ್ನೊಂದ್ಸಲಿ ಆ ಟೆಕ್ನಿಕನ್ನು ತೋರಿಸ್ತೀನಿ ನಿಮಗೆ. ಈಗ ಬಂದುಬಿಟ್ಟು ಕರೆಕ್ಟಾಗಿ ಕಾಣಿಸ್ತಿದ್ಯಾ ಫ್ರೆಂಡ್ಸ್? ಕರೆಕ್ಟಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ ಏನಾದರೂ ಎಕ್ಸ್ಟ್ರಾ ಬಟ್ಟೆ ಇದ್ದರೆ. ಫಸ್ಟು ಈ ಫೋಲ್ಡಿಂಗು ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಯಾವ ಬ್ಲೌಸೇ ಕಟ್ ಮಾಡಿ ಈ ರೀತಿ ಫೋಲ್ಡಿಂಗ್ ಅನ್ನೋದು ನೀಟಾಗಿ ಮಾಡಿಕೊಂಡು ಐರನ್ ಸಹ ಸ್ವಲ್ಪ ಮಾಡಿಕೊಂಡ್ರೆ ಕರೆಕ್ಟಾಗಿ ಬ್ಲೌಸು ನೀಟಾಗಿ ಬರುತ್ತೆ. ನೋಡಿ ಈಗ ಬ್ಯಾಕು ಫ್ರಂಟ್ ಎಲ್ಲ ರೆಡಿ ಆಯಿತು. ಇದಕ್ಕೆ ಬೆಲ್ಟ್ ಪಟ್ಟಿ ಅನ್ನೋದು ಇರೋದಿಲ್ಲ ಈ ಬ್ಲೌಸಿಗೆ. ಈಗ ನಾವು ತುಂಬ ಸಿಂಪಲ್ಲು, ನಾನು ಒಂದು ಸಲಿಗೆ ಹತ್ತತ್ತು ಬ್ಲೌಸನ್ನು ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಏನು ಅಂತಂದರೆ ನೋಡಿ, ಇದು back boat neck front normal neck ಆಗಿರೋದ್ರಿಂದ ಮುಂಭಾಗದ ಈ ರೀತಿ ಈ ರೀತಿ ಇಟ್ಕೊಳ್ತೀನಿ ನಾನು. ಮುಂಭಾಗದ ಕುತ್ತಿಗೆ ಅಗ್ಲ ಅನ್ನೋದು ಮೂರು ಇಂಚ್ ಇಟ್ಕೊಂಡಿದ್ದೀನಿ. ಮುಂಭಾಗದ ಉದ್ದ ಅನ್ನೋದು ಅವರು ಆರೂವರೆ. ನಾನು ಇದನ್ನು ಹೇಗೆ ಹಾಕ್ತೆ ಅಂತಂದರೆ ನೋಡಿ, ಆರೂವರೆ ಇದೆ ಅಲ್ವಾ, ಐದೂವರೆಯಿಂದ ಆರೂವರೆಗೆ ವಿ ಶೇಪ್ ತಿರುಗಬೇಕು ಅಂತ ಹೇಳ್ಬಿಟ್ಟು ನಾನು ಅಳತೆ ಮಾಡಿ ಇಟ್ಕೊಂಡೆ. ಈ ರೀತಿ ಒಂದು ಬಾಕ್ಸನ್ನು ಹಾಕೊಳ್ಳಿ. ಫಸ್ಟು ಮೂರು ಇಂಚು ಕುತ್ತಿಗೆ ಅಗಲ, ಹಾಗೆ ಫ್ರಂಟ್ ಡೀಪ್ ಬಂದ್ಬಿಟ್ಟು ಐದರಿಂದ ಆರಕ್ಕೆ ಬರಬೇಕು. ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ತುಂಬ ನೀಟಾಗಿ ಬರುತ್ತೆ ನೋಡಿ. ಈಗ ಕುತ್ತಿಗೆ ಅಗ್ಲನ್ನ ನಾನು ಇಟ್ಟೆ, ಕುತ್ತಿಗೆ ಉದ್ದನ ಇಟ್ಟೆ. ನೆಕ್ಸ್ಟು ಶೋಲ್ಡರು, ಇದಕ್ಕೆ ಶೋಲ್ಡರ್ ಅನ್ನೋದು ಸ್ವಲ್ಪ ಕಡಿಮೆನೇ ಬೇಕು, ಎರಡೂವರೆ ಸಾಕು. ಎರಡೂವರೆ ಇಟ್ಟರೆ ಎರಡು ಬರುತ್ತೆ. ಈಗ ನಾವು ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ನ ಲೆಕ್ಕ ಮಾಡಿದಾಗ ಐದೂವರೆ ಬರ್ತಿದೆ. ನಾವು ಹಾರ್ಮೋಲಿಗೆ ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಆರು ಇಟ್ಕೊಬೇಕು. ಇದೇ ಫಾರ್ಮುಲಾ ಫ್ರೆಂಡ್ಸ್. ಅಂದರೆ ಕುತ್ತಿಗೆ ಅಗಲ ಮತ್ತು ಶೋಲ್ಡರನ್ನ ಸೇರಿಸ್ಬಿಟ್ಟು ಅದಕ್ಕೆ ಅರ್ಧ ಇಂಚನ್ನ ನಾವು ಆ್ಯಡ್ ಮಾಡಿದಾಗ ಕರೆಕ್ಟು ಹಾರ್ಮೋಲ್ ಅನ್ನೋದು ಬರುತ್ತೆ. ಇದು ಈ ರೀತಿ ಬೋಟ್ ನೆಕ್ಕಿಗೆ ಯೂಸ್ ಆಗುತ್ತೆ ಹೊರತು ನಾರ್ಮಲ್ ನೆಕ್ಕಿಗೆ ಈ ಫಾರ್ಮುಲಾ ಯೂಸ್ ಆಗಲ್ಲ. ನೋಡಿ, ಈ ರೀತಿ ಒಂದು ಹಾರ್ಮೋಲ್ ಗೆರೆಯನ್ನು ಹಾಕೊಳ್ಳಿ. ಈ ರೀತಿ ಹಾರ್ಮೋಲ್ ಗೆರೆನ ಹಾಕೊಂಡಾಗ ಸೇಮ್ ನೀವು ನಾರ್ಮಲ್ ಬ್ಲೌಸಿಗೆ ಯಾವ ರೀತಿ ಒನ್ ಇಂಚಿಗೆ ಒಂದು ಮಾರ್ಕು, ಮತ್ತು ಈ ಟೇಪಲ್ಲಿ ಈ ರೀತಿ ಅರ್ಧ ಫೋಲ್ಡ್ ಮಾಡ್ಕೊಂಡು ಒಂದು ಮಾರ್ಕು, ಹಾಗೆ ಇಲ್ಲಿ ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಯಾವ ರೀತಿ ತಗೊಳ್ತೀರೋ, ಈ ಮೂರು ಡಾಟ್ಸನ್ನು ಯಾವ ರೀತಿ ಸೇರಿಸ್ತೀರೋ ಸೇಮ್ ತಗೊಳ್ಳಿ. ಮತ್ತು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕು ಇದನ್ನು ಇಲ್ಲಿಗೆ ಸೇರಿಸಿ, ನಂತರ ಕಾಲು ಇಂಚ್ ಅನ್ನೋದು ಹೊರಗಡೆ ತನ್ನಿ, ಆವಾಗ ಕರೆಕ್ಟಾಗಿ ಬ್ಲೌಸು ಫಿಟ್ಟಿಂಗ್ ಆಗಿ ಕೂರುತ್ತೆ. ಹಾಗೆ ಇಲ್ಲಿ ಒಂದು ಕಾಲು ಇಂಚಿಗೆ ಕಟ್ ಮಾಡ್ಕೊಬೇಕು. ನಾನು ನಾರ್ಮಲ್ ಬ್ಲೌಸಲ್ಲಿ ಕುತ್ತಿಗೆ ಹತ್ರ ಕಟ್ ಮಾಡ್ಕೊಳ್ತೀನಿ, ಈ ಬೋಟ್ ನೆಕ್ ಬ್ಲೌಸಲ್ಲಿ ಶೋಲ್ಡರ್ ಹತ್ರ ಕಟ್ ಮಾಡ್ಕೊಳ್ತೀವಿ. ಆವಾಗ ನೀಟಾಗಿ ಏನೋ ಬೋಟ್ ನೆಕ್ ಅನ್ನೋದು ಕೂರತ್ತೆ. ನೆಕ್ಸ್ಟು ಈಗ ಇದಕ್ಕೆ ಬೆಲ್ಟ್ ಪಟ್ಟಿ ಇಲ್ಲ, ಆದರೆ Princecut ಬರುತ್ತೆ. Princecut ಬಂದ್ಬಿಟ್ಟು ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿ, ಮತ್ತು ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಪಾಯಿಂಟ್ ಮಾಡಿ. ಈ ರೀತಿ ಒಂದು ಟಕ್ಸನ್ನು ಹಿಡೀರಿ, ಟಕ್ಸನ್ನು ಕೊಡಿ. ಈ ಟಕ್ಸ್ ಅನ್ನೋದು ನೋಡಿ ಇಲ್ಲಿ ಬಂದಿದೆ ನೋಡಿ. ಈ ಟಕ್ಸು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ಟಕ್ಸು ಇಲ್ಲಿಗೆ ಪೈಪಿಂಗ್ ಎಲ್ಲ ಕೊಡ್ತಾರೆ. ಇದ್ರೆ ಈ ಹುಡುಗಿಯರು ತುಂಬ ಸಿಂಪಲ್ ಆಗಿ ಸ್ಟಿಚ್ ಮಾಡಿಸ್ತಿರೋದ್ರಿಂದ ಆ ರೀತಿ ಏನು ಬೇಡ ಅಂತ ಹೇಳಿದ್ರು. ಫಸ್ಟ್ನೇದಾಗಿ ನಾವು ಫಸ್ಟ್ನೇದಾಗಿ ಹಾರ್ಮೋಲನ್ನು ಕಟ್ ಮಾಡ್ಕೊಳ್ಳೋಣ, ನಾಲ್ಕು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಫ್ರಂಟ್ ತೆಗಿಬೇಕಲ್ವಾ, ನೀಟಾಗಿ ಈ ರೀತಿ ಕರು ಶೇಪನ್ನು ಕೊಟ್ಕೊಳ್ಳಿ.
ನೋಡಿ, ನೀವು ಸಹಿತ ಟ್ರೈ ಮಾಡಿ, ತುಂಬ ನೀಟಾಗಿ ಬರುತ್ತೆ. ಪ್ರಿನ್ಸ್ ಕಟ್ಟಲ್ಲಿ ಅಂದರೆ ಇದು ಟಕ್ಸ್, ಹಾಗೆ ಟಕ್ಸ್ ಹಿಡಿಯುವಂಥ ಪ್ರಿನ್ಸ್ ಕಟ್ಟು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಫ್ರಂಟಲ್ಲಿ ಈ ರೀತಿ ಬಂದಾಗ ಸ್ವಲ್ಪ ಕರುವಿರಿ ತಗೊಂಡಾಗ ಪ್ರಿನ್ಸ್ ಕಟ್ಟು ನೀಟಾಗಿ ಕೂರುತ್ತೆ. ಹಾಗೆ ಇಲ್ಲಿ ಒಂದು ಟಕ್ಸನ್ನು ಹಾಕೊಳ್ಳಿ, ಕಚ್ ಹಾಕೊಳ್ಳಿ ಇಲ್ಲಿಂದ ಟಕ್ಸ್ ಹಿಡಿಯೋದಿಕ್ಕೆ. ಬಿಗಿನರ್ಸ್ ಈ ಬ್ಲೌಸು ಟ್ರೈ ಮಾಡಿ, ತುಂಬ ನೀಟಾಗಿ ಬರುತ್ತೆ. ಈ ರೀತಿ ಮಾಡಿದಾಗ ಇಲ್ಲೂ ಸಹ ಅದೇ ರೀತಿ ಬರುತ್ತೆ, ಇಲ್ಲೂ ಸಹ ಅದೇ ರೀತಿ ನೀವು ಕೊಟ್ಕೋಬೋದು. ನೋಡಿ, ಇದು ಫ್ರಂಟ್ ಪಾರ್ಟ್ ಆಯಿತು. ಈಗ ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟಲ್ಲಿ ಯಾವ ಡಿಸೈನ್ ಬೇಕಾದರೂ ನೀವು ಇಟ್ಕೋಬೋದು. ನೋಡಿ, ಬ್ಯಾಕ್ ಪಾರ್ಟಲ್ಲಿ ಫಸ್ಟು ನೀವು ಮೂರು ಇಂಚಿಗೆ ಒಂದು ಮಾರ್ಕು, ಹಾಗೆ ಮೂರು ಇಂಚ್ ಅಗಲ ಮೂರು ಇಂಚ್ ಉದ್ದ. ನೀವು ಫಸ್ಟ್ ಹೇಗೆ ಮಾರ್ಕ್ ಮಾಡಿದ್ರು ಹಾಗೆ ಮೂರು ಇಂಚ್ ಉದ್ದ ಮೂರು ಇಂಚ್ ಅಗಲನೇ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ಅರ್ಧ ಇಂಚು ರೌಂಡಾಗಿ ಕರುವನ್ನು ತೆಗೀರಿ ನೀಟಾಗಿ. ಬ್ಲೌಸ್ ತುಂಬ ಈಸಿಯಾಗಿ ತುಂಬ ನೀಟಾಗಿ ಬರುತ್ತೆ. ಅಲ್ಲಿಂದ ಹತ್ತು ಇಂಚು ಬ್ಯಾಕ್ ಡೀಪ್ ಇತ್ತು, ಹತ್ತು ಇಂಚು ಬ್ಯಾಕ್ ಡೀಪು. ನೆಕ್ಸ್ಟು ಈ ರೀತಿ ಒಂದು ಬಾಕ್ಸನ್ನು ಹಾಕೊಳ್ಳಿ. ಬಾಕ್ಸ್ ಹಾಕ್ಬಿಟ್ಟು ಶೇಪನ್ನು ಕೊಟ್ಕೊಳ್ಳಿ. ಫ್ರೆಂಡ್ಸ್, ಇದೇ ಸೇಮ್ ಪ್ಯಾಟರ್ನ ನಾನು ಹದಿನಾಲ್ಕು ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನೀವು ಎಷ್ಟು ಬೇಕಾದರೂ ಈ ಕರುವನ್ನು ತಗೋಬೋದು. ಇದು ಎಷ್ಟು ಅಂದರೆ ನೀವು ಬ್ರಾಡಾಗಿ ಎಷ್ಟು ಹಾಕ್ತಿರೋ ಅಷ್ಟು ತಗೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಬರುತ್ತೆ. ನೀವು ಎಷ್ಟು ಬ್ರಾಡಾಗಿ ತಗೊಳ್ತೀರೋ ಅಷ್ಟು ನೀಟಾಗೇ ಬರುತ್ತೆ. ಅಂದರೆ ಸ್ವಲ್ಪ ದಪ್ಪ ಇರೋರಿಗೆ ಈ ಥರ ಬ್ರಾಡು ಟ್ರೈ ಮಾಡಿ, ತುಂಬ ಸಣ್ಣ ಇರೋರಿಗೆ ಸ್ವಲ್ಪ ಇಲ್ಲಿ ಲೂಸ್ ಆಗೋ ಸಾಧ್ಯತೆ ಇರುತ್ತೆ. ನೋಡಿ, ಈ ರೀತಿ ಬರುತ್ತೆ. ಇದಕ್ಕೆ ನೀವು ಇಲ್ಲಿ ನೀವು ಕ್ಯಾನ್ವಾಸನ್ನು ಬೇಕಾದರೂ ಕೊಡ್ಬೋದು. ನೀವು ಕ್ಯಾನ್ವಾಸ್ ಏನು ಹೇಳಿರಲಿಲ್ಲ, ಹಾಗೆ ನಾನು ಕ್ಯಾನ್ವಾಸನ್ನು ಕೊಟ್ಟಿಲ್ಲ. ಹಾಗೆ ಇಲ್ಲಿ ಕಟ್ ಮಾಡಿ ಬೇಕು ಅಂದರೆ, ಇಲ್ಲ ಅಂದರೆ ನೀವು ಬಂದಾಗೆ ಇಟ್ಕೋಬೋದು. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ ಆಯಿತು. ಫ್ರಂಟ್ ಪಾರ್ಟ್ ಅನ್ನೋದು ವಿ ಶೇಪ್ ಯಾವ ರೀತಿ ಬಂದಿದೆ ಅಂತೇಳಿ ತೋರಿಸ್ತೀನಿ ನೋಡಿ. ಇಲ್ಲೂ ಅಷ್ಟೇ ನೀವು ಎಷ್ಟು ಬ್ರಾಡ್ ಬೇಕಾದರೂ ಎಷ್ಟು ಶೇಪ್ ಬೇಕಾದರೂ ಕೊಟ್ಕೋಬೋದು, ನೀಟಾಗಿ ಬರುತ್ತೆ. ಸ್ಲೀವು ನಾರ್ಮಲ್ ಆಗಿ ಯಾವ ರೀತಿ ನೀವು ಸ್ಲೀವನ್ನು ನಾರ್ಮಲ್ ಬ್ಲೌಸ್ಗೆ ಕಟ್ ಮಾಡ್ತೀರೋ ಅದೇ ರೀತಿಯೇ ಕಟ್ ಮಾಡ್ಬೋದು, ಏನು ವ್ಯತ್ಯಾಸ ಆಗಲ್ಲ. ಇದರಲ್ಲಿ ಬಟ್ಟೆ ತುಂಬ ಸೇವ್ ಆಗುತ್ತೆ, ತುಂಬ ನೀಟಾಗಿ ಬರುತ್ತೆ. ಈ ರೀತಿ ಬ್ಲೌಸು ರೆಡಿ ಆಗುತ್ತೆ. ನಾನು ಬಾಡಿ ಮೆಜರ್ಮೆಂಟೇ ತಗೊಂಡಿರೋದು. ಕಂಕ್ಳು ಹಾರ್ಮೋಲನ್ನು ನಾವು ಈಗ ಚೆಕ್ ಮಾಡೋಣ. ಅಂದರೆ ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಇವರಿಗೆ ಹದಿನೈದು ಬಂದಿದೆ. ಹದಿನೈದರದ್ದು ಅರ್ಧ ಮಾಡಬೇಕು. ಅರ್ಧ ಮಾಡಿದಾಗ ಏಳುವರೆ ಬರ್ತಿದೆ. ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿಂದ ಕಾಲು ಇಂಚ್ ಬಿಟ್ಬಿಟ್ಟು ಇಲ್ಲಿಂದ ಕಾಲು ಇಂಚ್ ಬಿಟ್ಬಿಟ್ಟು ಎದೆ ಸುತ್ತಳತೆಗೆ ಹಾರ್ಮೋಲ್ ರೌಂಡಿಗೆ ಸರಿಯಾಗತ್ತಾ ನೋಡಬೇಕು. ಏಳುವರೆಗೆ ಇಟ್ಕೊಬೇಕು. ಎದೆ ಸುತ್ತಳತೆ ಅನ್ನೋದು ಇವ್ರಿಗೆ ಮೂವತ್ತ್ಮೂರಿದೆ. ಮೂವತ್ತ್ಮೂರು ಅಂದರೆ ಅದನ್ನು ನಾಲ್ಕನೇ ಒಂದು ಭಾಗ ಮಾಡಬೇಕು. ಹದಿನಾರೂವರೆ ಎಂಟು ಬರ್ತಿದೆ, ಕರೆಕ್ಟಾಗಿ ಬರ್ತಿದೆ. ಇಲ್ಲಿ ಕಾಲು ಇಂಚು ಬಿಟ್ಬಿಟ್ಟು ನೀವು ಅಳತೆ ಗುಂಡಿಪಟ್ಟಿ ಕಾಜಪಟ್ಟಿಗೆ ಮಾಡಬೇಕು. ಎಂಟು ಇಂಚ್ ಇಲ್ಲಿ ಬರ್ತಾ ಇದೆ. ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಏಳುವರೆ ಬರ್ತಿದೆ. ಎಂಟು ಇಂಚು ರೌಂಡಿಂಗ್ ಅಂತ ಇಲ್ಲಿ ಒಂದು ನಿಮಗೆ ಇಲ್ಲೊಂದು ಟಕ್ಸ್ ಬರುತ್ತೆ. ಹಾಗ ಆವಾಗ ಇಲ್ಲಿ ಬರ್ತಾ ಇರೋ ಮಾರ್ಕು ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಲೈನಲ್ಲಿ ಬರುತ್ತೆ, ನೀಟಾಗಿ ಬರುತ್ತೆ. ಈ ಬ್ಲೌಸಿಂದು ಬೇಕಾದರೆ ನಾನು ನಿಮಗೆ ನೋಡಿ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಎಷ್ಟು ಸ್ಟ್ರೈಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿ. ಇದೆಲ್ಲ ಬಾಡಿ ಮೆಜರ್ಮೆಂಟ್ ತಗೊಂಡು ಹೊಲ್ದಿರೋದೇ ಬ್ಲೌಸು ಕರೆಕ್ಟಾಗಿ ಬಂದಿದೆ. ಒಬ್ಬೊಬ್ಬರಿಗೆ ಬಾಡಿ ಮೆಜರ್ಮೆಂಟ್ ತಗೊಂಡು ಸ್ಟಿಚ್ ಮಾಡೋದಕ್ಕೆ ಬರೋದಿಲ್ಲ. ಈ ಫಿಟ್ಟಿಂಗ್ ಲೈನ್ ಅನ್ನೋದು ಈ ರೀತಿ ಸ್ಟ್ರೈಟಾಗಿ ಬರೋದಿಲ್ಲ, ಅಂದರೆ ಹೇಗೆಗೋ ಬರುತ್ತೆ. ಇಲ್ಲಿ ಇಷ್ಟು ಬಂದರೆ ಇಲ್ಲಿ ಹೀಗೆ ಬಂದು ಹೀಗೆ ಬಂದು ಬರುತ್ತೆ. ಆಗ ಈ ಹಾರ್ಮೋಲ್ ರೌಂಡಿಂಗಿಗೆ ಮತ್ತು ಎದೆ ಸುತ್ತಳತೆಗೆ ಮ್ಯಾಚ್ ಆಗ್ತಿಲ್ಲ ಅಂತಂದರೆ ನಿಮ್ಮ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ನಿಮ್ಮ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಕರೆಕ್ಟ್ ಇರಬೇಕು. ಹಾಗೆ ಇಲ್ಲಿಂದ ಇಲ್ಲಿಂದ ನೋಡಿದಾಗ ಈಗ ನೋಡಿ, ನಾನು ಇನ್ನೊಂದ್ಸತಿ ಹೇಳ್ತೀನಿ ನೋಡಿ. ಇಲ್ಲಿಂದ ಈ ಬ್ಲೌಸಿಂದು ಕರೆಕ್ಟಾಗಿ ಎಂಟು, ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಏಳುವರೆ, ಎಷ್ಟು ಕರೆಕ್ಟಾಗಿ ಬಂದಿದೆ. ಇದೇ ಅಳತೆ ಬ್ಲೌಸ್ಗೆ ನಾನು ಕಟ್ ಮಾಡಿರೋದೀಗ ಏಳುವರೆ ಹಾರ್ಮೋಲ್ ರೌಂಡಿಂಗು. ಎದೆ ಸುತ್ತಳತೆ ಅನ್ನೋದು ನೋಡಿ ಇದೆರಡರ ಮಧ್ಯಕ್ಕೆ ಬರುತ್ತಲ್ವಾ, ಕರೆಕ್ಟಾಗಿ ತಗೊಂಡಾಗ ಎಂಟು ಇಂಚ್ ಕರೆಕ್ಟಾಗಿ ಯಾವುದೇ ಥರ ಮಿಸ್ಟೇಕ್ ಇಲ್ಲ. ಈಗ ನೀವು ಬಾಡಿ ಮೆಜರ್ಮೆಂಟ್ ತಗೊಂಡು ಸ್ಟಿಚ್ ಮಾಡಿದ್ರು ಸಹಿತ ಯಾವುದೇ ರೀತಿ ಹೆದರೋ ಅಂತ ಅವಶ್ಯಕತೆ ಇಲ್ಲ. ಮತ್ತು ಈ ಪೈಪಿಂಗ್ ಮಾಡಿರೋದು ನಾರ್ಮಲ್ ಥ್ರೆಡ್ ಪೈಪಿಂಗ್ ಅಲ್ಲ, ನಾರ್ಮಲ್ ಪೈಪಿಂಗ್ಗೆ. ಮತ್ತು ಕ್ರಾಸ್ ಪೀಸಿಂದ ಅಲ್ಲ, ನಾವು ಸ್ವಲ್ಪ ಬಟ್ಟೆನ ತಕ್ಕೊಂಡು ಕ ಮಾಡಿರುವಂಥ ಪೈಪಿಂಗು. ಇದನ್ನು ಸಹಿತ ಇನ್ನೊಂದ್ಸತಿ ನಾನು ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬಂದಿದೆ. ನೀವು ಸಹಿತ ನಾನು ಹೇಳುವಂತಹ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ಸ್ಟಿಚ್ ಮಾಡಿ ನೀಟಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.